ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ತಿಂಗಳಿನ ಮಿಥುನ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ಹೇಗಿದೆ ಅಂತ ನೋಡೋಣ. ರಾಹು ಕುಂಭರಾಶಿಯಲ್ಲಿ ಸಂಚಾರ, ಶನಿ ವಕ್ರ ಮಾರ್ಗದಲ್ಲಿ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಗುರು ಮಿಥುನ ರಾಶಿಯಲ್ಲಿ ಸಂಚಾರ, ಕೇತು ಸಿಂಹ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಕುಜ ಸೆಪ್ಟೆಂಬರ್ ಹದಿಮೂರನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಸೂರ್ಯ ಸೆಪ್ಟೆಂಬರ್ ಹದಿನಾರನೇ ತಾರೀಕಿನ ತನಕ ಸಿಂಹರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಬುಧ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನ ತನಕ ಸಿಂಹರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಶುಕ್ರ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿ ಸಂಚಾರ, ನಂತರ ಸಿಂಹ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಮಿಥುನ ರಾಶಿಯವರಿಗೆ ಮುಖ್ಯವಾಗಿ ಈ ತಿಂಗಳಿನಲ್ಲಿ ಸ್ವಲ್ಪ ಶುಕ್ರ ಮತ್ತು ಬುಧ ಈ ಎರಡು ಗ್ರಹಗಳ ಅನುಕೂಲತೆ ಕಂಡು ಬರ್ತಾ ಇದೆ. ಸೂರ್ಯ ಮತ್ತು ಕೇತು ಅನುಕೂಲತೆ ಕೂಡ ಕಂಡು ಬರ್ತಾ ಇದ್ರು ಕೂಡ ಸೂರ್ಯ ಕೇತುನ ಜೊತೆ ಇರ್ತಕ್ಕಂಥದ್ದು ಅಷ್ಟೊಂದು ಉತ್ತಮ ಅಲ್ಲ. ಅದಾ ಆದರೂ ಕೂಡ ಸೆಪ್ಟೆಂಬರ್ ಅದ ಹದಿನಾರನೇ ತಾರೀಕಿನ ನಂತರ ಸೂರ್ಯನ ಬದಲಾವಣೆ ಅಂದರೆ ಅರ್ಧಾಷ್ಟಮ ಸೂರ್ಯಗ್ರಹ ದೋಷ ಅಂತ ನಾವು ಕರಿತೀವಿ, ಚತುರ್ಥ ಸ್ಥಾನಕ್ಕೆ ಹೋಗ್ತಾರೆ ಸೆಪ್ಟೆಂಬರ್ ಹದಿನಾರನೇ ತಾರೀಕಿನ ನಂತರ. ಸೊ ಒಟ್ಟಾರೆಯಾಗಿ ಬುಧ ಮತ್ತು ಶುಕ್ರ ಸ್ವಲ್ಪ ನಿಮಗೆ ಉತ್ತಮವಾದ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ನೋಡಿ, ಮುಖ್ಯವಾಗಿ ಈ ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಕೆಲಸದ ವಿಚಾರದಲ್ಲಿ ಒತ್ತಡಗಳನ್ನು ಎದುರಿಸಬೇಕಾಗಿರೋ ಪರಿಸ್ಥಿತಿ ಉಂಟಾಗ್ತಕ್ಕಂಥದ್ದು. ಅಂದರೆ ಕೆಲಸ ಮಾಡ್ತಕ್ಕಂತಹ ಜಾಗದಲ್ಲಿ ಸಾಕಷ್ಟು ಸ್ಟ್ರೆಸ್ ಇರುತ್ತೆ. ನಿಮ್ಮ ಸೀನಿಯರ್ಸ್ ಆಗಿರ್ಬೋದು ಅಥವಾ ನಿಮ್ಮ ಮೇಲಧಿಕಾರಿಗಳಾಗಿರ್ಬೋದು, ಅಲ್ಲಿಂದ ಸ್ವಲ್ಪ ತೊಂದರೆಗಳನ್ನು ಅನುಭವಿಸುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಪ್ರಶಾಂತವಾಗಿ ಇರೋದಕ್ಕೆ ಆಗೋದಿಲ್ಲ, ಸ್ವಲ್ಪ ನೆಮ್ಮದಿ ಕಡಿಮೆ ಆಗ್ತಕ್ಕಂಥದ್ದು, ಸ್ವಲ್ಪ ಎಲ್ಲಾದರೂ ಒಂದು ಕಡೆ ಚಿಕ್ಕ ಪುಟ್ಟ ಒಂದು ಮನಸ್ತಾಪಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ, ಮನೆಯಲ್ಲಿ ಅಶಾಂತಿಕರ ವಾತಾವರಣ ನಿರ್ಮಾಣ ಆಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಮತ್ತು ಆಮೇಲೆ ಮುಖ್ಯವಾಗಿ ಈ ಸೋದರ ಸೋದರಿಯರ ಜೊತೆ ಮತ್ತು ತಂದೆಯ ಆರೋಗ್ಯಕ್ಕೂ ಕೂಡ ಇದೊಂದು ಅಷ್ಟೊಂದು ಒಳ್ಳೆಯ ಒಂದು ಗ್ರಹಸ್ಥಿತಿ ಇದಾಗಿರೋದಿಲ್ಲ. ತೃತೀಯ ಸ್ಥಾನದಲ್ಲಿ ಸೂರ್ಯ ಕೇತು ಇರ್ತಕ್ಕಂಥದ್ದು, ನವಮ ಸ್ಥಾನದಲ್ಲಿ ರಾಹು ಇರ್ತಕ್ಕಂಥದ್ದು, ತಂದೆಯ ಆರೋಗ್ಯ ಆಗಿರಬಹುದು, ತಂದೆಯ ಒಂದು ವಿಚಾರದಲ್ಲಾಗಿರ್ಬೋದು, ಸೋದರ ಸೋದರಿಯರ ವಿಚಾರದಲ್ಲಾಗಿರ್ಬೋದು, ಸ್ವಲ್ಪ ಅಷ್ಟೊಂದು ಒಳ್ಳೆಯದಲ್ಲ. ಅವ್ರ ಜೊತೆ ಸ್ವಲ್ಪ ಬಾಂಧವ್ಯಕ್ಕೆ ಸ್ವಲ್ಪ ತೊಂದರೆ ಉಂಟಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಆಮೇಲೆ ಇಲ್ಲಿ ಮುಖ್ಯವಾಗಿ ಈ ದ್ವಿತೀಯ ಸ್ಥಾನದಲ್ಲಿ ಈ ಒಂದು ಶುಕ್ರನ ಸಂಚಾರ ನಡೀತಾ ಇರೋದ್ರಿಂದ ಹೆಚ್ಚಾಗಿ ಸಿಹಿ ತಿಂಡಿಯನ್ನು ತಿನ್ನಬೇಕು ಅಂತಕ್ಕಂತಹ ಬಯಕೆಗಳು ಉಂಟಾಗ್ತಕ್ಕಂತಹ ಒಂದು ಸನ್ನಿವೇಶಗಳು ನಿಮಗೆ ಬರ್ತಾ ಇರುತ್ತೆ. ಮತ್ತು ಆಮೇಲೆ ಜಾಸ್ತಿ ಅಂದರೆ ಒಳ್ಳೆ ಒಳ್ಳೆ ಊಟ ಮಾಡಬೇಕು, ಈ ಥರ ಸಿಚುವೇಶನ್ ಬರ್ತಾ ಇರುತ್ತೆ. ಯಾಕೆಂದರೆ ದ್ವಿತೀಯ ಸ್ಥಾನ ನಾವು ಏನು ಕೆಲವರೆಲ್ಲ ಊಟ ಹೇಗಿದ್ರೂ ಪರವಾಗಿಲ್ಲ ಮಾಡ್ಕೊಂಡ್ಬಿಡ್ತಾರೆ. ಸೊ ಅವ್ರಿಗೆ ಇದೇ ಥರ ಟೇಸ್ಟ್ ಬೇಕು ಅಂತ ಇರೋದಿಲ್ಲ. ಬಟ್ ಕೆಲವರಿಗೆ ತುಂಬ ಟೇಸ್ಟ್ ಇರಬೇಕು, ಮತ್ತು ಸ್ಪೈಸಿಯಾಗಿರಬೇಕು, ಈ ಥರ ಎಲ್ಲ ಆಸೆ ಪಡ್ತಾರೆ. ಅದೆಲ್ಲ ಯಾಕೆ ಅಂದರೆ ಎರಡನೇ ಮನೆ ಕಾರಣ ಆಗಿರುತ್ತೆ. ದ್ವಿತೀಯ ಸ್ಥಾನದಲ್ಲಿ ಗ್ರಹಗಳ ಪ್ರಭಾವದಿಂದ ನಾವು ಆ ಥರ ಬಿಹೇವ್ ಮಾಡ್ತೀವಿ ಅಷ್ಟೇ ವಿನಃ. ಸೊ ಕೆಲವರೆಲ್ಲ ಜಾಸ್ತಿ ಊಟ ಮಾಡ್ತಾರೆ, ಕೆಲವರೆಲ್ಲ ಚಿಕ್ಕ ಸ್ವಲ್ಪ ಊಟ ಮಾಡ್ತಾರೆ. ಅದಕ್ಕೆ ಅದೆಲ್ಲ ಯಾಕೆ ಅಂದರೆ ಎರಡನೇ ಮನೆಯಲ್ಲಿ ಯಾವುದ ಗ್ರಹಗಳಿರ್ತಾವೋ ಆ ಥರ ಇರುತ್ತೆ. ಈ ಎರಡನೇ ಮನೆಯಲ್ಲಿ ಕುಜ ಅಂತ ಗ್ರಹಗಳಿದ್ದಾಗ ತಿಂದಿ ಬಾಕ್ರ ಆಗ್ತಾರೆ, ಅಂದರೆ ಜಾಸ್ತಿ ಊಟ ಮಾಡ್ಬೇಕು ಅನಿಸ್ತಾ ಇರುತ್ತೆ. ಗುರು ಇದ್ದರೆ ಇನ್ನೂ ಜಾಸ್ತಿ ಊಟ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಅಷ್ಟೇ ಡೈಜೆಷನ್ ಕೂಡ ಅವ್ರಿಗೆ ಆಗ್ತಾ ಇರುತ್ತೆ, ಯಾಕೆಂದರೆ ದ್ವಿತೀಯ ಸ್ಥಾನದಲ್ಲಿ ಆ ಥರ ಗ್ರಹ ಸ್ಥಿತಿ ಇದ್ದಾಗ. ಸೊ ಶುಕ್ರನ ಸ್ಥಿತಿ ಈಗ ಗೋಚಾರದಲ್ಲಿ ಎರಡನೇ ಮನೆಯಲ್ಲಿ ಶುಕ್ರನ ಸಂಚಾರ ನಡೀತಾ ಇರೋದ್ರಿಂದ ಈ ಥರ ಸ್ವಲ್ಪ ಸಿಚುಯೇಷನ್ ನಿಮಗೆ ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಕೆಲಸ ಮಾಡೋ ಜಾಗದಲ್ಲಿ ಮನೆಯಲ್ಲಿ ಅಶಾಂತಿ ವಾತಾವರಣ, ಸ್ವಲ್ಪ ನೆಮ್ಮದಿ ಕಡಿಮೆ ಆಗ್ತಕ್ಕಂಥದ್ದು, ಸ್ವಲ್ಪ ಈ ಥರ ಸಿಚುಯೇಷನ್ಗಳು ಜಾಸ್ತಿ ಬರ್ತಾ ಇರುತ್ತೆ. ಅಕ್ಟೋಬರ್ ಹದಿನೇಳನೇ ತಾರೀಕಿನ ನಂತರ ಇನ್ನೇನು ಗುರು ದ್ವಿತೀಯ ಸ್ಥಾನಕ್ಕೆ ಹೋಗ್ತಾರೆ. ಸ್ವಲ್ಪ ಒಂದು ಎರಡು ತಿಂಗಳು ಸ್ವಲ್ಪ ಗುರುಬಲ ಬರ್ತಾ ಇದೆ ನಿಮಗೆ. ಸ್ವಲ್ಪ ಯೋಚನೆ ಮಾಡುವಂಥ ಒಂದು ಅವಶ್ಯಕತೆ ಇರೋದಿಲ್ಲ ಈ ಒಂದು ಮಿಥುನ ರಾಶಿಯವರಿಗೆ. ಸ್ವಲ್ಪ ಈ ಥರ ಸಿಚುಯೇಷನ್. ಮತ್ತು ಆಮೇಲೆ ಗಂಡ ಮತ್ತು ಹೆಂಡತಿಯರ ಮಧ್ಯೆ ಸ್ವಲ್ಪ ಎಲ್ಲ ಏನೋ ಒಂದು ಕಡೆ ತಲೆ ಮೇಲೆ ಬಂದು ಕುತ್ಕೊಂಡಂಗೆ ಆಗುತ್ತೆ. ಆ ಥರ ಏನಪ್ಪ ನೀನು ಎಷ್ಟು ಸಂಪಾದನೆ ಮಾಡಿದ್ರು ದುಡ್ಡು ಬರ್ತಾ ಇಲ್ಲಲ್ಲ ನಿನಗೆ, ನಿಮ್ಮ ಹೆಂಡತಿ ಕೇಳ್ತಕ್ಕಂಥದ್ದು, ಏನ್ರಿ ನೀವು ಇಷ್ಟೆಲ್ಲ ಕೆಲಸ ಮಾಡ್ತಿದ್ದೀರಾ, ದುಡ್ಡು ಮಾಡೋಕ್ಕಾಗ್ತಿಲ್ಲ ಅಥವಾ ದುಡ್ಡು ಸಂಪಾದನೆ ಮಾಡೋಕ್ಕಾಗ್ತಿಲ್ಲ, ಈ ಥರ ಸಿಚುಯೇಷನ್. ಅಂದರೆ ಕಷ್ಟ ಜಾಸ್ತಿ, ಸಂಬಳ ಕಡಿಮೆ ಅನ್ನೋ ಥರ ಇರುತ್ತೆ ಈ ಒಂದು ಗ್ರಹ ಸ್ಥಿತಿಗಳು. ಸೊ ಈ ಥರ ಸಿಚುಯೇಷನ್ ನಿಮಗೆ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಸ್ವಲ್ಪ ಮನೆಯಲ್ಲಿ ಸ್ವಲ್ಪ ಅಶಾಂತಿ ವಾತಾವರಣ, ಕೆಲಸದಲ್ಲಿ ಕೆಲಸ ಮಾಡೋ ಜಾಗದಲ್ಲಿ ಬಿಸ್ನೆಸ್ ವ್ಯಾಪಾರ ಒಂದು ವ್ಯಾಪಾರ ಆಗಿರ್ಬೋದು, ಇದರಲ್ಲೆಲ್ಲನೂ ಕೂಡ ಮಿಶ್ರ ಫಲಿತಾಂಶಗಳು, ಕಷ್ಟ ಜಾಸ್ತಿ ಲಾಭ ಕಡಿಮೆ ಅನ್ನೋ ಥರನೇ ಹೆಚ್ಚಾಗಿ ನಿಮಗೆ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ರ್ಯಾಶ್ ಡ್ರೈವಿಂಗ್ ಮಾಡೋರು ಸ್ವಲ್ಪ ಅವಾಯ್ಡ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಪರಿಚಯ ಆಗ್ತಕ್ಕಂತಹ, ಹೊಸದಾಗಿ ಪರಿಚಯ ಆಗ್ತಕ್ಕಂತಹ ಸ್ತ್ರೀ ಪುರುಷರೊಟ್ಟಿಗೆ ಜಾಗರೂಕತೆಯಿಂದ ಇರಬೇಕು. ಯಾಕಂದರೆ ಶುಕ್ರ ಕೇತು ಜೊತೆ ಹೋಗ್ತಾ ಇರೋದ್ರಿಂದ ತೃತೀಯ ಸ್ಥಾನ ಮೀಡಿಯಾ ರಂಗ ನಾವು ಹೇಳ್ತೀವಿ ತೃತೀಯ ಸ್ಥಾನವನ್ನು. ಅಂತಹ ತೃತೀಯ ಸ್ಥಾನದಲ್ಲಿ ಶುಕ್ರ, ಆ ಮೀಡಿಯಾ ಕಾರಕ ಶುಕ್ರ ಕೇತುವಿನ ಜೊತೆ ಕೂತ್ಕೊತಾ ಇರ್ತಕ್ಕಂಥದ್ದು ಅಷ್ಟೊಂದು ಒಳ್ಳೆಯದಲ್ಲ. ಮತ್ತು ಮಿಥುನ ರಾಶಿ ನೋಡಿ, ರಾಶಿ ಫಲಿತಾಂಶ ಅಂತ ನಾವೀಗ ಇಷ್ಟೊತ್ತಂತ ಹೇಳ್ಕೊತ ಬಂದೆ. ಸೊ ರಾಶಿ ಫಲಿತಾಂಶ ಅಂದರೆ ಮಿಥುನ ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಜನ ಹುಟ್ಟಿರ್ತಾರೆ, ಎಲ್ಲರಿಗೂ ಒಂದೇ ಥರ ಫಲಿತಾಂಶ ಇರೋದಿಲ್ಲ. ಡಿಪೆಂಡ್ಸ್ ಆನ್ ಅವರ ಗ್ರಹಗಳ ದಶಾಭುಕ್ತಿ ಯಾವ್ದು ನಡೀತಾ ಇದೆ, ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನು ನಾವು ಮರಿಬಾರ್ದು. ಓನ್ಲಿ ನಮ್ಮ ಒಂದು ಗೋಚಾರದಲ್ಲಿ ಇರ್ತಕ್ಕಂಥದ್ದನ್ನೇ ನಾವು ನಂಬ್ಕೊಂಡು ಹೋಗ್ ಹೋಗೋದ್ರಿಂದ ತಪ್ಪಾಗುತ್ತೆ. ದಶಾಭುಕ್ತಿ ಅದೆಲ್ಲ ನೋಡ್ಕೋಬೇಕು. ಸಾಕಷ್ಟು ಜನ ಇರಿಟೇಷನ್ ಪಡ್ತಾ ಇರ್ತಾರೆ, ಇನ್ನು ಎಷ್ಟು ದಿನ ಕಷ್ಟ, ಇನ್ನು ಎಷ್ಟು ದಿನ ಇದೇ ಥರ ನಮಗೆ ಅನ್ನೋ ಥರ ಒಂದು ಭಾವವನ್ನು ಭಾವನೆಯನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ಬಟ್ ಆ ಥರ ದಶಾಭುಕ್ತಿ ಇದ್ದಾಗ ಸ್ವಲ್ಪ ದಿನ ಆ ಒಂದು ನೆಗೆಟಿವ್ ಕಾರ್ಮಿಕ್ನ ನಾವು ಅನುಭವಿಸ್ತಾ ಕೆಲವೊಂದು ಚಿಕ್ಕ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಬೇಕಾಗಿರೋ ಪರಿಸ್ಥಿತಿ. ಈ ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ನೋಡಿ, ಪ್ರತಿನಿತ್ಯ ನೀವು ಮಾಡಬೇಕಾಗಿರೋ ಕೆಲಸ ಶ್ರೀರಾಮ ರಕ್ಷಾ ಕವಚವನ್ನು ಓದೋ ಓದೋದಕ್ಕೆ ಪ್ರಯತ್ನ ಮಾಡಿ. ಆಮೇಲೆ ಪ್ರತಿನಿತ್ಯ ಓಂ ನಮಃ ಶಿವಾಯ ಈ ಶಿವಪಂಚಾಕ್ಷರಿ ಮಂತ್ರ ಒಂದು ಸಾವಿರ ಬಾರಿ ಹೇಳ್ಕೊಳೋದ್ರಿಂದ ಈ ನೆಗೆಟಿವ್ ಇಂಪ್ಯಾಕ್ಟ್ ಕಡಿಮೆ ಆಗ್ತಾ ಹೋಗುತ್ತೆ. ಆಮೇಲೆ ಮಹಾಮೃತ್ಯುಂಜಯ ಮಂತ್ರವನ್ನು ಪಾರಾಯಣ ಮಾಡ್ಕೊಳ್ಳಿ. ಪ್ರತಿನಿತ್ಯನೂ ಕೂಡ ಈ ಥರ ಮಾಡ್ಕೊತ ಬನ್ನಿ. ಸಾಧ್ಯ ಆದರೆ ಮಂಗಳವಾರ ದಿನದಂದು ನೀವೇನಾದರೂ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸ್ವಲ್ಪ ಬೆಲ್ಲದ ತುಂಡನ್ನು ಆ ದೇವಸ್ಥಾನದ ಒಂದು ಫ್ರಂಟು ಬಾಗಿಲಲ್ಲಿ ಇಟ್ಟು ಬರೋದಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.